ಮಾಧವ ಯದು ನಂದನ ಬಾ ಮಾಧವ ಯದು ನಂದನ, ಕೃಷ್ಣ ಕೃಷ್ಣ ಕೃಷ್ಣ. ಭಗವದ್ಭಕ್ತರಿಗೆಲ್ಲರಿಗೂ ಸಾದರದ ಪ್ರಣಾಮಗಳು. ಇವತ್ತಿನ ಭಗವತ್ ಶ್ಲೋಕ ಹೀಗಿದೆ. ವ್ಯಾಮಿಶ್ರೇಣೇವ ವಾಕ್ಯೇನ ಬುದ್ಧಿಂ ಮೋಹಯಸೀವ ಮೇ ತದೇಕಂ ವದ ನಿಶ್ಚಿತ್ಯ ಯೇನ ಶ್ರೇಯೋಹಮಾಪ್ನುಯಾಂ. ವ್ಯಾಮಿಶ್ರೇಣೀವ ವಾಕ್ಯೇನ ಬುದ್ಧಿಂ ಮೋಹಯಸೀವ ಮೇ ತದೇಕಂ ವದ ನಿಶ್ಚಿತ್ಯ ಯೇನ ಶ್ರೇಯೋಹಮಾಪ್ನುಯಾಂ. ಹೀಗೆಂದು ಭಗವಂತನು ನಮಗೆಲ್ಲರಿಗೂ ಹೇಳುವುದು ಏನೆಂದರೆ, ಬುದ್ಧಿಯ ಮೂಲಕ ಇಂದ್ರಿಯ ನಿಗ್ರಹ, ಬುದ್ಧಿಯ ಮೂಲಕ ಇಂದ್ರಿಯವನ್ನು ನಿಗ್ರಹ ಮಾಡಿಕೊಳ್ಳಬೇಕು. ಹಾಗೆ ಹೇಗೆ ಮಾಡಿಕೊಳ್ಳುವುದು? ಇದು ನಮಗೆಲ್ಲ ಗೊಂದಲ ಅಷ್ಟೇ ಅಲ್ಲ, ಅರ್ಜುನನಿಗೂ ಗೊಂದಲವಾಗಿತ್ತು. ಆಗ ಅರ್ಜುನ ಇದನ್ನು ಸ್ಪಷ್ಟಪಡಿಸಲು ಹೇಳುತ್ತಾನೆ ದೇವರಿಗೆ. ಆಗ ದೇವರು ಸ್ಪಷ್ಟಪಡಿಸುತ್ತಾರೆ. ಭಗವಂತನ ಸಾಕ್ಷಾತ್ಕಾರವನ್ನು ಪಡೆಯಲು ಮನುಷ್ಯರು ಎರಡು ಬಗೆಯ ಮನುಷ್ಯರು ಪ್ರಯತ್ನಿಸುತ್ತಾರಂತೆ. ಕೆಲವರು ಅದನ್ನು ಅನುಭವಗಮ್ಯವಾದ ತತ್ವಜ್ಞಾನದ ಊಹೆಯ ಮೂಲಕ ಸಾಧಿಸುವ ಪ್ರವೃತ್ತಿಯವರಾಗಿದ್ದರೆ, ಕೆಲವರು ಭಕ್ತಿ ಸೇವೆಯ ಮೂಲಕ ಸಾಧಿಸುವ ಪ್ರವೃತ್ತಿಯವರಾಗಿರುತ್ತಾರೆ. ಹಾಗೆ ಇದು ತತ್ವಜ್ಞಾನದ ಅಂದರೆ ಏನು? ತತ್ವಜ್ಞಾನ ಎಂದರೆ ಭಗವಂತನ ಒಂದು ಕೃಷ್ಣ ಪ್ರಜ್ಞೆ ಅಂತ ಇರ್ತದಲ್ಲ, ಅದನ್ನು ತಿಳಿದುಕೊಳ್ಳಲು ಶಾಸ್ತ್ರದ ಮೂಲಕ ಕೆಲವರು ತತ್ವಶಾಸ್ತ್ರದ ಪ್ರಕಾರ ತತ್ವಶಾಸ್ತ್ರದ ಮೂಲಕ ಅರ್ಥ ಮಾಡಿಕೊಳ್ಳುವ ಒಂದು ಪ್ರವೃತ್ತಿಯುಳ್ಳವರಿರ್ತಾರೆ. ಹಾಗೆ ಇನ್ನೊಂದು ಜನರು ನಮ್ಮಂಥ ಸಾಮಾನ್ಯ ವರ್ಗದ ಜನರು ಕೃಷ್ಣ ಪ್ರಜ್ಞೆಯಲ್ಲಿ ಕೆಲಸ ಮಾಡುತ್ತಾರೆ. ಆದರೆ ದೇವರು ಇವೆರಡಕ್ಕೂ ದೋಷವಿಲ್ಲವೆಂದು ಹೇಳಿದ್ದಾರೆ. ಈ ಕೃಷ್ಣ ಪ್ರಜ್ಞೆಯ ಹಾದಿಯಲ್ಲಿ ಸಾಗುವಾಗ ಇಂದ್ರಿಯಗಳನ್ನು ಬಹು ಸುಲಭವಾಗಿ ನಿಗ್ರಹಿಸಬಹುದೆಂದು ಕೂಡಲೂ ಹೇಳಿದ್ದಾರೆ. ಆದ್ದರಿಂದ ನಾವು ಸಾಮಾನ್ಯ ಮನುಷ್ಯರು ಭಗವಂತನ ಧ್ಯಾನದಲ್ಲಿಯೇ ಕೃಷ್ಣ ಪ್ರಜ್ಞೆಯನ್ನು ಪಡೆಯಬಹುದಾಗಿದೆ. ತತ್ವಜ್ಞಾನವನ್ನು ಎಲ್ಲರಿಗೂ ಕಲಿಯಲು ಸಾಧ್ಯವಿಲ್ಲ. ಅದು ಅಂಥ ಒಂದು ತತ್ವಶಾಸ್ತ್ರವನ್ನು ಪರಿಣಿತರಿಗೆ ಮಾತ್ರ ಸಾಧ್ಯ, ನಮ್ಮಂಥ ಸಾಮಾನ್ಯರಿಗೆ ಅದು ಸಾಧ್ಯವಿಲ್ಲ. ಆದರೆ ಹಾಗೆ ತತ್ವಶಾಸ್ತ್ರದಲ್ಲಿ ಕೃಷ್ಣ ಪ್ರಜ್ಞೆಗೆ ಹೋಗುವವರು ಅವರ ಮಾರ್ಗ ಉತ್ತಮವಾಗಿರಬೇಕು ಎಂದು ದೇವರು ಹೇಳುತ್ತಾರೆ. ಅಂದರೆ ತತ್ವಶಾಸ್ತ್ರವನ್ನು ನಿಜವಾಗಿ ಅಳವಡಿಸಿಕೊಂಡು ಕೃಷ್ಣ ಪ್ರಜ್ಞೆಯಲ್ಲಿ ಸಾಗಿಸುವವರಿಗೆ ನಾನು ಕೂಡಲೇ ಅವರು ನನ್ನನ್ನು ಕೂಡಲೇ ಪಡೆಯಬಹುದು. ಆದರೆ ಅದನ್ನು ಆ ಕೃಷ್ಣ ಪ್ರಜ್ಞೆ ಅವಸ್ಥೆಯನ್ನು ಅವರು ತತ್ವಶಾಸ್ತ್ರಜ್ಞರು ಇತರರು ಅದನ್ನು ನೋಡಿ ಮೆಚ್ಚುಗೆ ಪಡಬೇಕು, ಹಾಗೆ ಅದರ ಬಗ್ಗೆ ಅವರಿಂದ ಹೊಗಳಿಸಿಕೊಳ್ಳಬೇಕು. ತಾನೇ ಒಂದು ತತ್ವಜ್ಞಾನವನ್ನು ಪಡೆದವನು ಎಂಬ ಅಹಂಕಾರವಿರಬಾರದು. ಇವೆಲ್ಲ ಇದ್ದರೆ ನಾನು ಅದನ್ನು ಒಪ್ಪುವುದಿಲ್ಲ ಎಂದು ಭಗವಂತನೇ ಹೇಳುತ್ತಾನೆ. ಆದರೆ ನಾವು ಹೇಗಿರ್ತೇವೆ, ನಾವು ನಮ್ಮಂಥವರು ಆ ಒಂದು ಏನು ಹೇಳ್ತಾರೆ ಅದಕ್ಕೆ ಅಂದರೆ, ಇತರರಿಗೆ ತೋರಿಸಿಕೊಳ್ಳುವಂಥ ಒಂದು ಕೆಟ್ಟ ಒಂದು ನೀಚ ವೃತ್ತಿ ಅದು. ತಾನೇ ದೊಡ್ಡ ಭಕ್ತಿ, ತಾನೇ ದೊಡ್ಡ ಭಕ್ತಿ ಸೇವಕ, ತನ್ನಿಂದ ಯಾರೂ ಇಲ್ಲ, ಅದನ್ನು ಯಾರೂ ಮಾಡಲು ಸಾಧ್ಯವಿಲ್ಲ, ಹಾಗೆ ಧ್ಯಾನ ಮಾಡುವಂತೆ ನಟಿಸುವುದು, ಯಾವುದಾದ್ರೂ ಇಂದ್ರಿಯ ಭೋಗದಲ್ಲಿ ಇರ್ತಾರೆ, ಆದರೆ ಧ್ಯಾನಿಗಳಂತೆ ನಟಿಸುತ್ತಾರಂತೆ. ಸುಸಂಸ್ಕೃತ ಅನುಯಾಯಿಗಳನ್ನು ಮೋಸಗೊಳಿಸುವುದು, ಮಿಥ್ಯಾಚಾರಿಗಳು ಹಾಗೂ ಒಣತತ್ವಜ್ಞಾನವನ್ನು ಕುರಿತು ಮಾತನಾಡುವುದು, ಹೀಗೆ ಅನೇಕ ಥರದ ಪ್ರವೃತ್ತಿಗಳನ್ನು ತೋರಿಸಿಕೊಳ್ಳುವುದು. ಇವರನ್ನು ಅತ್ಯಂತ ಕುಟಿಲ ಮೋಸಗಾರರೆಂದೇ ಕರೆಯಬೇಕಾಗುತ್ತದೆ. ನೋಡಿ, ಇವೆಲ್ಲ ನಮ್ಮ ಒಂದು ಪರಿಸರ ಅಂದರೆ ಸಮಾಜದಲ್ಲಿ ನಡೆಯುವಂಥದ್ದೇ. ಎಷ್ಟೋ ಡೋಂಗಿ ಸಾಧುಗಳು, ಸನ್ಯಾಸಿಗಳು, ತತ್ವಜ್ಞಾನಿಗಳು, ಇವರೆಲ್ಲ ಎಷ್ಟೋ ಜನರು ನಮ್ಮಂಥವರನ್ನು ಮೋಸಗೊಳಿಸುವವರು. ಈಗ ತುಂಬ ಮಂದಿ ನಾವೆಲ್ಲರೂ ಸ್ವಲ್ಪ ಬುದ್ಧಿಯುಳ್ಳವರಾಗಿದ್ದೇವೆ, ಆದರೂ ಕೂಡ ಉತ್ತರ ಭಾರತದ ಕಡೆ ಎಷ್ಟು ಒಂದು ಜನರು ಮುಗ್ಧರೆಂದರೆ ಅವರಿಗೆ ಗೊತ್ತೇ ಆಗುವುದಿಲ್ಲ. ನಮಗೆ ಅವರನ್ನು ನೋಡಿದ ಕೂಡಲೇ ಗೊತ್ತಾಗ್ತದೆ ಇವರು ಡೋಂಗಿಗಳು ಅಂತ, ಆದರೆ ಅವರಿಗೆ ಗೊತ್ತಾಗುವುದಿಲ್ಲ. ಅವರಿಗೆ ಪರಿಪೂರ್ಣ ಜ್ಞಾನವನ್ನು ಅವರು ಕೊಡುವುದೂ ಇಲ್ಲ. ಈಗ ನೋಡಿ, ನಾವು ಹೇಗಿರ್ತೇವೆ ಅಂದರೆ, ನಾವು ನಮ್ಮಂಥ ಗೃಹಸ್ಥರು ವರ್ಣಾಶ್ರಮ ವ್ಯವಸ್ಥೆಯನ್ನು ನಾವು ನಮ್ಮ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯ. ಈ ಕೃಷ್ಣ ಪ್ರಜ್ಞೆಯಲ್ಲಿ ನಿಯಂತ್ರಿತ ಸೇವೆ ಮಾಡುವುದರಿಂದ ಗೃಹಸ್ಥರು ಕೂಡ ಕೃಷ್ಣ ಪ್ರಜ್ಞೆಯನ್ನು ಮುಟ್ಟಬಹುದು. ಹೌದು, ನಮಗೆ ಕೂಡ. ಯಾಕೆಂದರೆ ಗೃಹಸ್ಥರ ಕೃಷ್ಣ ಪ್ರಜ್ಞೆಯ ಒಂದು ಸಾಧನೆ ದೇವರಿಗೆ ಬಹುಬೇಗ ಮುಟ್ಟುವುದು.
ಸ್ವೇಚ್ಛಾ ಜೀವನ ಮತ್ತು ಇಂದ್ರಿಯ ಭೋಗಕ್ಕಾಗಿ ಹುಸಿ ಆಧ್ಯಾತ್ಮಿಕವಾದಿಯಾಗುವುದಕ್ಕಿಂತ ತಮ್ಮ ತಮ್ಮ ವ್ಯವಹಾರದಲ್ಲೇ ಉಳಿದುಕೊಂಡು ನಮ್ಮಂಥವರು ಗೃಹಸ್ಥರು ಬದುಕಿನ ಉದ್ದೇಶವನ್ನು, ಅಂದರೆ ಕೃಷ್ಣ ಪ್ರಜ್ಞೆ ಕಡೆಗೆ ಹೋಗುವುದನ್ನು, ಕೃಷ್ಣ ಪ್ರಜ್ಞೆಯ ಕಡೆಗೆ ವಾಲುವ ಉತ್ತಮ ಉದ್ದೇಶ ಇದೆಯಲ್ಲ, ಅದು ಬದುಕಿನ ಉದ್ದೇಶ. ಭಗವಂತ ರಾಜ್ಯವನ್ನು ಸೇರುವುದೇ ಇದರ ಉದ್ದೇಶ. ಅಂದರೆ ಪ್ರಪಂಚ ಬಂಧನದಿಂದ ಬಿಡುಗಡೆ ಹೊಂದಿ, ಅಂದರೆ ಪ್ರಪಂಚ ಬಂಧನದಿಂದ ಅಂದರೆ ಸಂಸಾರದಿಂದ ಅಲ್ಲಪ್ಪ, ಎಲ್ಲ ಒಂದು ಅಂದರೆ ನಮ್ಮ ಎಲ್ಲ ಒಂದು ಸಂಸಾರದ ಎಲ್ಲ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಜವಾಬ್ದಾರಿಗಳನ್ನು ನಾವು ಸಂಸಾರಿಗಳಾದ ಮೇಲೆ ಜವಾಬ್ದಾರಿಗಳನ್ನು ನಮ್ಮ ನಮ್ಮ ಜವಾಬ್ದಾರಿಗಳನ್ನು ನಾವು ವಹಿಸಲೇಬೇಕಾಗ್ತದೆ. ಅದೆಲ್ಲವನ್ನು ಮಾಡಿಕೊಂಡು ಭಗವಂತನ ಧ್ಯಾನ ಮಾಡಲಿಕ್ಕೆ ನಾವು ಪ್ರಾರಂಭ ಮಾಡಿದಲ್ಲಿ ಖಂಡಿತ ಆ ಕೃಷ್ಣ ಪ್ರಜ್ಞೆಯನ್ನು ನಾವು ಮುಟ್ಟಬಹುದು. ನಮಗೆ ಆತ್ಮ ಸಾಕ್ಷಾತ್ಕಾರ ದೇವರು ಬಹುಬೇಗ ನೀಡುತ್ತಾನೆ. ಆದ್ದರಿಂದ ಹುಸಿ ಧ್ಯಾನಿಗಳಂತೆ ಎಲ್ಲವನ್ನೂ ತ್ಯಾಗ ಮಾಡುವುದಾಗಿ ಹೇಳುವ ವೃತ್ತಿ, ಸುಳ್ಳು ಸುಳ್ಳು ಹೇಳುವ ವೃತ್ತಿನಿರತರಂತೆ ಏನೂ ಆಗದೆ ಗೃಹಸ್ಥರು ನಮ್ಮಂಥ ಸಂಸಾರಿಗಳು ಭಗವಂತನ ಧ್ಯಾನವನ್ನು ಮಾಡುತ್ತಾ ಮಾಡುತ್ತಾ ನಾಮಜಪದಲ್ಲಿ ಭಗವಂತನನ್ನು ಅವಿರತ ಅನವರತ ಚಿಂತನೆ ಮಾಡುತ್ತಾ ಇದ್ದಲ್ಲಿ ಖಂಡಿತ ನಮಗೆ ಮೋಕ್ಷ ಪ್ರಾಪ್ತಿಯಾಗ್ತದೆ. ಮೋಕ್ಷ ಪ್ರಾಪ್ತಿ ಅಷ್ಟೆಲ್ಲ ಸುಲಭವೂ ಇಲ್ಲ. ಪ್ರತಿಯೊಂದು ಕೃಷ್ಣನಿಗಾಗಿ ಅಂತ ಇರಬೇಕು. ಏನೇ ಮಾಡಿದರೂ ಕೂಡ ದೇವರಿಗಾಗಿ, ಭಗವಂತನ ತೃಪ್ತಿಗಾಗಿ ಕರ್ತವ್ಯವನ್ನು ಮಾಡ್ತೇನೆ ಎಂದು ಮಾಡಬೇಕು. ಹಾಗೆ ಯಜ್ಞ ಮಾಡಬೇಕು. ಏನು ಯಜ್ಞ? ಯಜ್ಞವೆಂದರೆ ನಮಗೆಲ್ಲ ಗೃಹಸ್ಥರಿಗೆ ಒಂದು ಯಜ್ಞ ದೇವರೇ ಹೇಳ್ತಾರೆ. ಶ್ರೀ ವಿಷ್ಣು ಹೇಳುವ, ದೇವರೇ ಹೇಳುವ ಯಜ್ಞವೆಂದರೆ ನಾಮಜಪ.
ನಾಮಜಪದ ಯಜ್ಞ ಒಂದೇ ಮಾಡಿದರೆ ಸಾಕು, ಅದು ವಿಷ್ಣುವಿಗೆ ಸಂತೃಪ್ತಿಯೇ. ಹಾಗಾದರೆ ನಾಮಜಪ ಮಾಡಿದರೆ ಈ ಕಲಿಯುಗದಲ್ಲಿ ನಮಗೆ ಅದೊಂದೇ ಸಾಕಾಗ್ತದೆ. ನಾಮಜಪ, ನಾಮಜಪ, ನಾಮಜಪ ಮತ್ತು ದೇವರ ಏನು, ದೇವರ ಸೇವೆ, ಕೃಷ್ಣ ಸೇವೆ. ಕೃಷ್ಣನ ಸೇವೆ ಅಂದರೆ ಏನು? ನಮ್ಮ ಒಂದು ಮಿತಿಗೆ ಒಳಪಡುವ ಸಾಧಾರಣ ಪೂಜೆಗಳು, ಆ ದೇವರನ್ನು ಪ್ರೀತಿಯಿಂದ ನೆನೆಸಿಕೊಂಡು ಮಾಡುವ ಪೂಜೆಗಳು. ಅದು ಒಂದು 10 ರೂಪಾಯಿದೇ ಮಾಡಿರಿ, ಅದರಲ್ಲಿ ಅದನ್ನು ದೇವರು ಸಂತೋಷದಿಂದ ತೆಗೆದುಕೊಳ್ಳುವ. ಅದರಲ್ಲಿ ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು. ಆಗ ಆ ಸೇವೆ ಇದೆಯಲ್ಲ, ಇಂಥ ಸೇವೆಯೊಂದೇ ಮನುಷ್ಯನನ್ನು ಭಗವದ್ಧಾಮಕ್ಕೆ ಏರಿಸಬಲ್ಲದಂತೆ. ಭಗವದ್ಧಾಮ ಅಂದರೆ ನಮ್ಮ ಕೃಷ್ಣನ ವಾಸಸ್ಥಾನ ವೈಕುಂಠ. ಆದ್ದರಿಂದ ನಾವು ಇತರರಿಗೆ ಕಾಣುವಂತೆ ಮಾಡುವ ಎಲ್ಲ ಕಾರ್ಯವನ್ನು ಬಿಟ್ಟು ಅಂಥವರ ಹತ್ರ ಹೋಗುವುದೂ ಬೇಡ. ನೀವು ಸತ್ಸಂಗವೆಂದು ಅಂಥವರ ಹತ್ರ ಹೋಗುವ ಅಗತ್ಯವೇ ಇಲ್ಲ. ಈಗ ನೋಡಿ, ನಾನು ಹೇಳುವ ಈ ಸತ್ಸಂಗದಲ್ಲಿ ಏನಾದರೂ ನಿಮಗೆ ಒಂದು, ಯಾಕೆಂದರೆ ನಾನು ನಿಮ್ಮ ಹಾಗೆ ನಿಮ್ಮಂತೆ ಗೃಹಸ್ಥಳು, ಸಂಸಾರಿ, ನನಗೂ ತುಂಬ ತುಂಬ ಎಲ್ಲ ವಿಚಾರದಲ್ಲೂ ಕಷ್ಟಗಳು ನಷ್ಟಗಳು ಇವೆ. ಆದರೂ ನಿಮ್ಮಂತೆ ನಾನು ಅಂದರೆ ಅದನ್ನು ತೋರಿಸಿಕೊಳ್ಳಲಿಕ್ಕೆ ನಾನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಬೇಡ ನಮಗೆ ಅದು ತೋರಿಸಿಕೊಳ್ಳುವುದು. ನೀವು ನನ್ನನ್ನು ಸ್ವಲ್ಪವಾದರೂ ಓಹೋ ಇವರು ಹೇಳುವುದ್ರಲ್ಲಿ ಏನೋ ಇದೆ ಅಂತ ತಿಳಿದುಕೊಂಡು ಸತ್ಸಂಗದಲ್ಲಿ ನಮ್ಮ ಗುರುಗಳು ಹೇಳಿಕೊಟ್ಟದ್ದನ್ನು ದಿನಾ ಸ್ವಲ್ಪ ಅದೊಂದು ಟಾನಿಕ್ ಥರ ಒಂದು ಚಮಚ ಟಾನಿಕ್ ತಗೊಳ್ಳೋದು ನಾವು. ಎಲ್ಲರಿಗೂ ನಮಸ್ತೆ.